ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಮಠದ ಯೋಗ ಗುರು ಕಾಯಕ ಯೋಗಿ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯರ ಇಪ್ಪತ್ತೆರಡನೇ ವರ್ಷದ ಪೀಠಾರೋಹಣ ವಾರ್ಷಿಕ ಮಹೋತ್ಸವ ತುಲಾಭಾರ ಹಾಗೂ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ಜರುಗಿತು. ಸಂಸ್ಥಾನ ಗವಿಮಠ ನವಲ್ಗುಂದ ಶ್ರೀಗಳಾದ ಬಸವಲಿಂಗ ಸ್ವಾಮೀಜಿಗಳು ಮಾತನಾಡಿ, ಶ್ರೀಧರ ಮುರುಡಿ ಹಿರೇಮಠದ ಸ್ವಾಮೀಜಿಗಳು ಪ್ರತಿನಿತ್ಯ ಹೊಲದಲ್ಲಿ ಕೃಷಿ ಕಾಯಕ ಮಾಡ್ತಾರೆ. ಗೋಶಾಲೆಯಲ್ಲಿ ಗೋವುಗಳ ಸೇವೆ ಮತ್ತು ಭಕ್ತರಿಗೆ ಬೆಳಗಿನ ಜಾವ ಯೋಗಾಭ್ಯಾಸ ಮಾಡಿಸೋದು ಶ್ರೀಗಳ ನಿತ್ಯ ಕಾಯಕವಾಗಿದೆ. ಬಸವಲಿಂಗೇಶ್ವರ ಶ್ರೀಗಳು ಅಪ್ಪಟ ಕಾಯಕ ಯೋಗಿಗಳು ಅಂತ ಹೇಳಿದ್ರು. ಸತತ ಹತ್ತು ದಿನಗಳಿಂದ ನಡೆದ ಕಾರ್ಯಕ್ರಮದಲ್ಲಿ ನಿತ್ಯ ಪ್ರವಚನ, ಸತ್ಸಂಗ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ರಕ್ತದಾನ ಶಿಬಿರವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಬಸವಲಿಂಗೇಶ್ವರ ಶ್ರೀಗಳು ರಕ್ತದಾನ ಮಾಡಿದ್ರು. ಭಕ್ತರು ಸಹ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಶ್ರೀ ಬಸವಲಿಂಗೇಶ್ವರ ಕವನ ಸಂಕಲನ ತ್ಯಾಗಮಯಿ ಕೃತಿ ಲೋಕಾರ್ಪಣೆ ಹಾಗೂ ಪ್ರಾಣದ ಪ್ರತೀಕಾರ ಸಾಮಾಜಿಕ ನಾಟಕ ಪ್ರದರ್ಶನಗೊಳ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಹಿರೇಮಠ, ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳು, ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಜಿಗೇರಿ, ಡಾಕ್ಟರ್ ಮಹಾದೇವ ಸ್ವಾಮಿಗಳು ಕುಕನೂರು, ಅಭಿನವ ಪಂಚಾಕ್ಷರ ಸ್ವಾಮೀಜಿಗಳು ರಾಜೂರು ಅಡೂರು, ಡಾಕ್ಟರ್ ಗುರು ಶಾಂತವೀರ ಸ್ವಾಮೀಜಿಗಳು ಚಿಕ್ಕಮ್ಯಾಗೇರಿ ಇಟಗಿ, ಶ್ರೀ ಸಿದ್ದಲಿಂಗ ಸ್ವಾಮೀಜಿಗಳು ಮಂಗಳೂರು, ಶ್ರೀ ಅಭಿನವ ಶಿವಲಿಂಗೇಶ್ವರ ರುದ್ರಮುನಿ ಸ್ವಾಮೀಜಿಗಳು ಹಂಪಸಾಗರ, ಶ್ರೀ ಗುರು ಮಹಾಂತ ಸ್ವಾಮೀಜಿಗಳು ಇಳಕಲ್, ಶ್ರೀ ಚನ್ನಬಸವ ಸ್ವಾಮೀಜಿಗಳು ಹಿರೇಮಲ್ಲಕೇರಿ, ಶ್ರೀ ಸದಾಶಿವ ಮಹಾಂತ ಸ್ವಾಮೀಜಿಗಳು ಬೇನಾಳ, ಶ್ರೀ ವಿಜಯ ಮಹಾಂತ ಸ್ವಾಮೀಜಿಗಳು ಕುದುರೆಮೋತಿ, ಶ್ರೀ ಶಿವಸಂಗಮೇಶ್ವರ ಸ್ವಾಮೀಜಿಗಳು ಬೆದವಟ್ಟಿ, ಇನ್ನೂ ಅನೇಕ ಶ್ರೀಗಳು ಉಪಸ್ಥಿತರಿದ್ದರು. ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ನವಲ್ಕುಂದ ಸಂಸ್ಥಾನ ಗವಿಮಠದ ಶ್ರೀ ಬಸವಲಿಂಗೇಶ್ವರ ಶ್ರೀಗಳನ್ನ ಹೊತ್ತು ಮೆರವಣಿಗೆ ಮಾಡಲಾಯಿತು. ನೂರ ಒಂದು ಕುಂಭಮೇಳ, ಆರತಿ ಕಳಸ ಹಾಗೂ ಸಕಲ ವಾದ್ಯಮೇಳಗಳೊಂದಿಗೆ ಮಹಿಳೆಯರು, ಮಕ್ಕಳು, ಯುವಕರು, ಹಿರಿಯರು ಸೇರಿದಂತೆ ಪಾಲ್ಗೊಂಡು ಪ್ರಮುಖ ರಸ್ತೆಗಳ ಮುಖಾಂತರ ಅಡ್ಡಪಲ್ಲಕ್ಕಿ ಉತ್ಸವ ಮೆರವಣಿಗೆ ನಡೆಸಿದರು. ಸಾಯಂಕಾಲ ನೂತನ ಹುಚ್ಚಾಯ ಲಘು ರಥೋತ್ಸವ ನಂತರ ಶ್ರೀ ಬಸವಲಿಂಗೇಶ್ವರ ಶಾಲಾ ಮಕ್ಕಳಿಂದ ರಸಮಂಜರಿ ಕಾರ್ಯಕ್ರಮ ನಡೆದವು. ಮಠದಲ್ಲಿ ಸೇವೆ ಸಲ್ಲಿಸಿದ ಭಕ್ತರಿಗೆ, ಸಾಧಕರಿಗೆ ಹಾಗೂ ತುಲಾಭಾರ ಸೇವೆ ಮಾಡಿದ ಯಲಬುರ್ಗಾ ಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತ ವೃಂದಕ್ಕೂ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಸಾವಿರಾರು ಭಕ್ತರು, ಮಹಿಳೆಯರು, ಮಕ್ಕಳು, ಅನೇಕ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ Mallikarjun Hadapada, N K S T V four.
ಈಗ ಪರಮ ಪೂಜ್ಯರು ಹೇಳಿದ್ದು ಸೂಕ್ತ ಅನಿಸ್ತ ಈಗ ಅನಿಸುತ್ತೆ ನಮಗೆ. ಆದ್ರೆ ಅಂತ ಪರಮ ಪೂಜ್ಯರು ಕೂಡ ಇವತ್ತಿನ ದಿವಸ ಆಗಲೂ ಅಂದ್ರೆ ವಯಸ್ಸಿನಲ್ಲ, ಜ್ಞಾನದಲ್ಲಿ ಇಂಥ ಪರಮ ಪೂಜ್ಯರು ಕೂಡ ಇವತ್ತಿನ ದಿವಸ ನಮ್ಮೆಲ್ಲ ತಮ್ಮೆಲ್ಲ ಕಾರ್ಯಕ್ರಮ ಇದ್ದರೂ ಕೂಡ ಮಠ ನೋಡ್ಬೋದು. ಮೊದಲೇ ಆಗಿತ್ತು ಹತ್ತು ವರ್ಷದ ಹಿಂದೆ, ಈಗ ನಾಲ್ಕೈದು ವರ್ಷದಿಂದ ನಮ್ಮ ಮಹಾದೇವ ಸ್ವಾಮಿಗಳು ಹಲವಾರು ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವ ಮುಖಾಂತರ ತಮ್ಮದೇ ಸಣ್ಣ ವಯಸ್ಸಿನಲ್ಲಿ ಅವರು ಭಯಂಕರ ದೊಡ್ಡವರೆಲ್ಲ ಏನಿಲ್ಲ, ನನಗಿಂತ ಏನೊಂದು ಮೂವತ್ತು ಮೂವತ್ತು ವರ್ಷ ಸಣ್ಣ ನೋಡಿದ್ರೆ ಅಂತ ಪರಮ ಪೂಜ್ಯರು ದೊಡ್ಡ ಸಾಧನೆ ಮಾಡಿ ಅಲ್ಲಿ ನೋಡ್ಬೇಕೆಲ್ಲ ಪ್ರತಿಯೊಂದು ದಂಪತಿಗಳು ಪಾದ ಪೂಜೆ ಮಾಡಿಸೋದಾಗಲಿ, ರುದ್ರಾಕ್ಷ ಧಾರಣೆ ಮಾಡೋದಾಗಲಿ, ಸಾಕಷ್ಟು ಒಂದು ಜನರ ಮನದಲ್ಲಿ ಮನಸ್ಸನ್ನ ಗೆದ್ದಂತಹ ಪರಮ ಪೂಜ್ಯರು. ಅಂತ ಪರಮ ಪೂಜ್ಯರು ಮೊನ್ನೆ ಹೋದ ವರ್ಷ ಈ ಒಂದು ಪಟ್ಟಾಧಿಕಾರ ಮಹೋತ್ಸವವನ್ನು ಆಚರಣೆ ಮಾಡಿ ಅದರ ಸಂಭ್ರಮ ಆಚರಣೆ ನಮ್ಮೆಲ್ಲರಿಗೂ ಸಿಹಿ ವಿತರಣೆ ಮಾಡಿದ್ರು. ಪ್ರತಿಯೊಬ್ಬ ಬಡವರಿಗೆ ಈಗ ಹೇಳಿದ್ರು ನಮ್ಮ.
ಒಂದು ದಿವಸ ನೀರಿನ ಮೇಲೆ, ಒಂದು ದಿವಸ ಜ್ಯೂಸಿನ ಮೇಲೆ, ಒಂದು ದಿವಸ ಮಜ್ಜಿಗೆ ಮೇಲೆ, ಒಂದು ದಿವಸ ಕಾಳದ ಮೇಲೆ, ಹಿಂಗ ಆಹಾರವನ್ನ ನಾನು ಸ್ವೀಕಾರ ಮಾಡುವಂತ ಒಂದು ಸಂಕಲ್ಪ ಮಾಡಿ ಅಂತ ತಿಳ್ಕೊಂಡು ಅವರು ನನಗೊಂದು ಮಾತು ಹೇಳಿದ್ರು. ಬೆಂಗಳೂರಿಗೆ ಹೋದ್ವಿ, ಬೆಂಗಳೂರಿನಿಂದ ಮತ್ತೆ ಪುನಃ ಯಡಿಯೂರು ಕ್ಷೇತ್ರಕ್ಕೆ ಬಂದ್ವಿ. ಅಲ್ಲಿ ಎಲ್ಲಿಯೂ ಕೂಡ ದಾರಿ ಒಳಗ ಬೋರ್ ಇದ್ರೂ ಕೂಡ ಸ್ನಾನ ಮಾಡ್ಲಾರ್ದನೆ, ಏನು ತೆಗೆದುಕೊಳ್ಳಾರ್ದ ಏನ್ ಮಾಡಿದ್ರೆ ಬೆಂಗಳೂರಿಗೆ ಹೋಗಿ ಭಕ್ತರನ್ನ ಮಾತಾಡಿಸಿಕೊಂಡು ಹೊಳ್ಳಿ ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರಕ್ಕೆ ಬಂದಿದ್ದ ಮೇಲೆನೆ ಕೂಡ ಸ್ನಾನ ಪೂಜೆ ಮಾಡಿಕೊಂಡು ಅವತ್ತು ಏನು ನಾನು ಸ್ವೀಕಾರ ಮಾಡ್ತೀನಿ ಅಂತದ್ದನ್ನೇ ಸ್ವೀಕಾರ ಮಾಡಿರುವಂತ ನಡ್ಕೊಂಡವರು ಅಂತಂದ್ರೆ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರು ಅನ್ನುವಂತ.